ವಕ್ಫ್ ಹೋರಾಟದ JPC ಭೇಟಿಯಾಗಿದ್ದೀರಿ, ನೆಲೆಯನ್ನು ಕೂಡ ದಾಖಲೆಗಳನ್ನು ಕೊಟ್ಟಿದ್ರಿ. ಇವತ್ತೇನು ಮತ್ತೆ ಮೀಟಿಂಗ್ ಸೇರಿದ್ರಿ?
ಇಲ್ಲ, ಇವತ್ತು ಮುಂದಿನ ನಮ್ಮ ವಕ್ಫ್ ಏನಿದೆ ಅದು ಹೋರಾಟದ ಮುಂದುವರೆದ ಭಾಗ. ಅದನ್ನು ಎಲ್ಲಿಂದ ಪ್ರಾರಂಭ ಮಾಡಬೇಕು ಏನು, ಮತ್ತು ಈಗಾಗಲೇ ನಾವು ಕಲ್ಯಾಣ ಕರ್ನಾಟಕ, ಮುಂಬೈ ಕರ್ನಾಟಕದ ಬಹುತೇಕವಾಗಿ ಎಲ್ಲ ಜಿಲ್ಲೆಗಳಿಗೆ ಹೋಗುವಂಥ ಪ್ರಯತ್ನ ಮಾಡಿದ್ದೀವಿ. ಇನ್ನು ಮುಂದಿನ ದಿವಸಗಳಲ್ಲಿ ಬಳ್ಳಾರಿ, ವಿಜಯನಗರ, ಹಾವೇರಿ, ದಾವಣಗೆರೆ ಈ ರೀತಿ ಒಂದು ಪ್ರವಾಸದ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ನಮ್ಮ ಅಣ್ಣಾಸಾಬ್ ಜೊಲ್ಲೆಯವರು ಇರಲಿಲ್ಲ, ಅವರು ವಿದೇಶಕ್ಕೆ ಹೋಗಿದ್ದರು. ಹೀಗಾಗಿ ಎಲ್ಲರೂ ಕೂಡಿ ಸಭೆ ಕೂಡಿ ಕಳೆದ 2 ದಿವಸಗಳ ಮೂರು ದಿವಸದಿಂದ ಏನು ದಿಲ್ಲಿಯಲ್ಲಿ ಆದ ಎಲ್ಲ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಮಾಡಿದ್ರು.
ಸರ್, ಈಗ ಮತ್ತಿವತ್ತು JPC meeting ಇದೆ, ಅದಕ್ಕೆ ಏನಾದ್ರು ಹೋಗಿ ದಾಖಲೆಗಳನ್ನು
ಇಲ್ಲ, ಈಗ ಅವ್ರು ಹೇಳಿದ್ದಾರೆ, ಈಗೆಲ್ಲ ದಾಖಲೆ ನಾವು ಕೊಟ್ಟಿದ್ದೀವಿ. ಇನ್ನೂ ಅದು ಬರುವಂಥ ಬಜೆಟ್ ಅಧಿವೇಶನವರೆಗೆ ಇದು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ವಿಸ್ತರಣೆ ಸಿಕ್ಕಿದೆ. ನಾವು ಮತ್ತೆ ಎರಡನೇ ಹಂತದಲ್ಲಿ ನಾವು ಪ್ರವಾಸ ಮಾಡ್ತೀವಿ. ಅಲ್ಲಿ ಏನೇನು ನಮ್ಮ ರೈತರ ಮಠ ಮಂದಿರಗಳ ಸರ್ಕಾರಿ ಆಸ್ತಿ ಬಗ್ಗೆ ಏನೇನು ಮಾಹಿತಿ ಸಿಗ್ತೈತೆ ಅದನ್ನು JPC ಮುಂದೆ ನಾವು ರೈತರನ್ನ ಮಠಾಧೀಶನ ಕರ್ಕೊಂಡು ಬಂದು ಒಂದು ನಮ್ಮ ಇದನ್ನು ಸಬ್ಮಿಷನ್ ಮಾಡ್ತೀವಿ.
ಸರ್, ಈಗ ಬಸವಣ್ಣ ಅವರ ಕುರಿತಾದಂತ ನಿಮ್ಮ ಹೇಳಿಕೆ ಏನಿದೆ ಅದು ಸಾಕಷ್ಟು ಜನ ಟೀಕೆ ಮಾಡ್ತಿದ್ದಾರೆ ರಾಜಕೀಯ ನಾಯಕರು.
ನೋಡಿ, ಇದನ್ನ ಕೆಲವೊಂದು ಬಸವಣ್ಣನ ನೀತಿ ಚರಿತ್ರೆ ಓದ್ಲಾರ್ದಂಥವ್ರು ಇವತ್ತು ಇದನ್ನು ಟೀಕೆ ಮಾಡ್ತಾ ಇದ್ದಾರೆ. ಇವತ್ತು ನಾಲಿಗೆ ಹರಿ ಬಿಡ್ತಾ ಇದ್ದಾರೆ ನಮ್ಮ Shamanur Shivashankarappa ನವರು. ಆ ವಯಸ್ಸಿಗೆ ನಾಲಿಗೆ ಹರಿತೀನಿ, ನಾಲಿಗೆ ಬೀಗ ಹಾಕ್ತೀನಿ, ಇವ್ರು ಯಾರಿಗೆ ಬೀಗ ಹಾಕ್ಬೇಕು ಅವ್ರಿಗೆ ಬೀಗ ಹಾಕ್ಬೇಕು, ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಈ ವೀರಶೈವ ಮಹಾಸಭಾ ಅನ್ನೋದು ಒಂದು ಉದ್ಯೋಗ ಮಾಡ್ಕೊಂಡಿದ್ದಾರೆ. ಇದರಿಂದ ಏನು ಯಾವ ಲಿಂಗಾಯತರಿಗೂ ಒಳ್ಳೇದಾಗಲ್ಲ. ಈ ಬಸವಣ್ಣನ ಎಂದೂ ಪೂಜೆ ಮಾಡಿಲ್ಲ ವೀರಶೈವ ಮಹಾಸಭಾದವ್ರು. ಲಿಂಗಾಯತನು ಶಬ್ದನೂ ಅದರಾಗಿರ್ಲಿಲ್ಲ. ಭಾಳಷ್ಟು ಹೋರಾಟ ಆದ್ಮ್ಯಾಗ ಈಗ ಲಿಂಗಾಯತ ಅಂತ ಹೇಳ್ತಾರೆ. ಇವರು ಬಸವಣ್ಣನ ಫೋಟೋ ತಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಎಲ್ಲೇ ಹಾಕ್ಯಾರ, ಎಷ್ಟು ಬಸವ ಭವನಗಳನ್ನು ಕಟ್ಟ್ಯಾರ, ಎಲ್ಲ ತಾವು ತಮ್ಮ ಕುಟುಂಬದ ಹೆಸರು ಬಿಟ್ರೆ ಬಸವಣ್ಣನ ಹೆಸರನ್ನ ಎಂದೂ ಉಪಯೋಗ ಮಾಡಿಲ್ಲ. ಇದನ್ನು ಒಂದು ಅಸ್ತ್ರವನ್ನ ನನ್ನ ವಿರುದ್ಧ ಉಪಯೋಗ ಮಾಡ್ತಾ ಇದ್ದಾರೆ. ನಾವೆಲ್ಲ ಹಳೆಯ ಎಲ್ಲ ಇತಿಹಾಸವನ್ನು ತೆಗೆದಾಗ ಇಲ್ಲಿ ಬಸವಣ್ಣವರನ್ನ ಯಾವ ರೀತಿ ತೊಂದರೆ ಕೊಟ್ಟರು ಅನ್ನೋಂಥದ್ರ ಬಗ್ಗೆ ನಾನು ಹೇಳಿದ್ದೀನಿ. ಅದೇ ರೀತಿ ನೋಡ್ರಿ, ಒಬ್ಬರೇ ಈ ಬಸವ ಅಭಿಮಾನಿಗಳ ಹೇಳ್ಕೊಂಡು ಇವತ್ತೇನು ಮೀಡಿಯಾ ಮುಂದೆ ಬರ್ತಾ ಇದ್ದಾರೆ. ವಕ್ಫ್ ವಿಚಾರದಲ್ಲಿ ಒಂದು ಕಡೆ ಒಂದು ಮಠದ ಪರವಾಗಿ ಮಾತಾಡ್ಯಾರ, ವಕ್ಫ್ ಕಾನೂನನ್ನು ವಿರೋಧ ಮಾಡ್ಯಾರ. ಹಾಗಾದ್ರೆ Shamanur Shivashankarappa ಗೆ ಖಂಡ್ರೆಗೆ ತಾಕತ್ತು ದಮ್ ಇದ್ರೆ ಏನು ಬಸವ ಕಲ್ಯಾಣದ ಮೊದಲ ಜಗತ್ತಿನ ಪಾರ್ಲಿಮೆಂಟ್ ಅನುಭವ ಮಂಟಪ ಇವತ್ತದು ಪೀರ್ ಭಾಷಾ ದರ್ಗಾ ಆಗಿದೆ. ಅದನ್ನು ಬಿಡಿಸ್ಲಿಕ್ಕೆ ಏನಾರು ಪ್ರಯತ್ನ ಮಾಡಿದ್ದಾರೆ ಇವರು?
ಏನು ಇವ್ರದ್ದು ಏನು ಕೊಡುಗೆ ಇದೆ ಬಸವಣ್ಣವ್ರಿಗೆ? ನಾವು 1,000 ಆಕಳ ಕಟ್ಟಿದ್ದೇನೆ, ನಾನು ಹಣೆ ಮ್ಯಾಗಿರುವಂಥ ವಿಭೂತಿ ನಮ್ಮಲ್ಲಿ ತಯಾರಾಗುವಂಥ ವಿಭೂತಿ. ಇವರೇನು 1,000 ಇನ್ಸ್ಟಿಟ್ಯೂಷನ್ ಮಾಡಿರ್ಬೋದು, 1,000 ಆಕಳ ಕಟ್ಟುವುದು ಒಂದಾರು ಮಾಡ್ಯಾರ ಇವರು? ಇವ್ರಿಗೇನು ನೈತಿಕ ಐತೆ ಬಸವಣ್ಣ ಬಗ್ಗೆ? ಬಸವಣ್ಣ ಅಂದ್ಕೊಳ್ಳೇನೆ ಇವರು ಹಿಂದೆ ಎತ್ತುಗಳನ್ನು ಪೂಜೆ ಮಾಡಿದ್ರು, ಬಸವಣ್ಣ ಫೋಟೋ ಪೂಜೆ ಮಾಡಲಿಲ್ಲ. ಅದಕ್ಕೆ ವ್ಯಾಪಕ ಟೀಕೆ ಆಗಿದೆ ಶಾಮನೂರ್ ಬಗ್ಗೆ. ಶಾಮನೂರು ಯಾರಾದರೂ ಖರೀದಿ ಮಾಡಿರ್ಬೋದು, ಆದ್ರೆ ನಾನು ಖರೀದಿ ಮಾಡ್ಲಿಕ್ಕೆ ಆಗೋದಿಲ್ಲ. ನಾನು ದಾವಣಗೆರೆ ಬಲ್ಲೆ, ದಾವಣಗೆರೆ ಊರಿಗೆ ಹೋಗ್ತೀನಿ, ನೋಡೋಣ ಅವ್ರ ಬಾಯಿಗೆ ಬೀಗ ಹಾಕ್ತಾರೋ ನಾಲಿಗೆ. ಇವೆಲ್ಲ ಬಸವಣ್ಣನ ಅನುಯಾಯಿಗಳು ಮಾತಾಡೋದ, ನಾಲಿಗೆಯನ್ನ ಕತ್ತರಿಸ್ತೀನಿ, ಅವನಿಗೆ ನಾ ಪೀಠ ತ್ಯಾಗ ಮಾಡ್ತೀನಿ ಅನ್ನೋರು ಏನು ಅದಾರಲ್ಲ, ಇವರೆಲ್ಲರೂ ಬಸವಣ್ಣನ ಪೂರ್ಣ ಇತಿಹಾಸ ನಮಗುರ್ತದೆ. ಬಸವಣ್ಣವ್ರು ಹುಟ್ಟಿದ್ದು ನಮ್ಮಲ್ಲೇ, ಅವ್ರ ಐಕ್ಯ ಆಗಿದ್ದು ನಮ್ಮಲ್ಲೇ,
ಸರ್, ಈಗ ನಿಮ್ಮನ್ನು ಹಣಿಲಿಕ್ಕೆ ಬಸವಣ್ಣವರ ಹೇಳಿಕೆಯನ್ನು ಅಸ್ತ್ರ ಮಾಡ್ಕೊಂಡಿದ್ದಾರೆ.
ಅಸ್ತ್ರ ಮಾಡ್ಕೊಂಡಿದ್ದಾರೆ ಎಲ್ಲ. ಇದೇನು ನಮ್ಮ ತ್ರಿಮೂರ್ತಿಗಳದಾರಲ್ಲ ಕರ್ನಾಟಕದಲ್ಲಿ, ಈ ಮೂರು ಕುಟುಂಬಗಳು ಯಾರಾದ್ರೂ ಗುರ್ತದೆ, ಸುಮ್ಮನೆ ಹೊಳ್ಳೆ ಕೇಳಬೇಡ್ರಿ. ಮೂರು ಕುಟುಂಬಗಳ ಉದ್ಯೋಗ ಏನಾಗಿದೆ ಅಂದ್ರೆ, ಯತ್ನಾಳ್ ಇದೊಂದು ಅವಕಾಶ ಸಿಕ್ಕಿದೆ, ಇದನ್ನ ಹೆಂಗಾರು ಮಾಡಿ ಉಪಯೋಗ ತಗೋಬೇಕಂತ ಮಾಡ್ತಾರೆ. ನಾ ಬಸವಣ್ಣ ವಿರೋಧಿ ಅಲ್ಲ, ನನ್ನ ಹೆಸರೇ ಬಸವನಗೌಡ ಅಂತ ಇಟ್ಟಿದ್ದಾರೆ. ಶಾಮನೂರ್ ಮನ್ಯಾಗ ಬಸವಣ್ಣ ಎಷ್ಟು ಮಂದಿಗೆ ಹೆಸರಿಟ್ಟಾರೆ ಹೇಳಿ ನೋಡೋಣ. ಇದೇ ಖಂಡ್ರೇನ ಮನೆಗೆ ಎಟ್ಟತ್ ಬಸವಣ್ಣ ಅಂತ ಹೆಸರಿಟ್ಟಿದ್ದಾರೆ. ನಮ್ಮ ಕಡೆ ಎಲ್ಲ ನಾವು ಎಲ್ಲ ಮೂಲ ಬಸವಣ್ಣನ ವಿಚಾರಧಾರಿ ಅದವರು, ಇವರೆಲ್ಲ ನಕಲಿ ಬಸವಣ್ಣನ ವಿಚಾರಧಾರಿ.
ಸರ್, ಈಗ ನಿನ್ನೆ ಶಿಸ್ತು ಸಮಿತಿ ಮುಂದೆ ಹಾಜರಾಗಿದ್ರಿ, ಇವಾಗ ಮುಂದಿನ ಕಾರ್ಯತಂತ್ರ ಏನು ನಿಮ್ದು?
ಕಾರ್ಯತಂತ್ರ ಏನಿಲ್ಲ, ನಾವೇನು ಉತ್ತರ ಕೊಟ್ಟಿವಿ, ಅವರು ಸಂತೃಪ್ತಿ ಆಗ್ಯಾರ, ಮುಗಿದೋಗೈತೆ.
ಸರ್, ಈಗ ನಿನ್ನೆ ಶಿಸ್ತು ಸಮಿತಿ ಮುಂದೆ ಹೋಗಿ ಬಂದ್ರಿ, ಮತ್ತೆ ಇವತ್ತೊಂದು ಸಭೆ ಸೇರಿದ್ರಿ, ಇದೊಂದು ಸಂದೇಶ ಕೊಡೋದ ರಾಜ್ಯ ನಾಯಕತ್ವ?
ಅಲ್ರಿ, ನಾವು ವಕ್ಫ್ ಹೋರಾಟ ಸಲ ಕೂಡಿದ್ದೀವಿ. ಯಾವುದೇ ರೀತಿ ಪಕ್ಷದ ಒಳಗಿನ ಒಂದು ಇದರ ಬಗ್ಗೆ ಚರ್ಚೆ ನಾವು ಮಾಡೇ ಇಲ್ಲ. ನಾವು ಏನು ಚರ್ಚೆ ಮಾಡಿದ್ದು ಅಂದ್ರೆ ಇವತ್ತು ವಕ್ಫ್ ಅನ್ನೋಂಥದ್ದು ನೋಡ್ರಿ, ನಮ್ಗೆ ಯಾರು ನಮ್ಮ ಕುಮಾರ್ ಬಂಗಾರಪ್ಪನವರು ಎಲ್ಲ ನಿನ್ನೆ ಹೋದಾಗ ಅಧಿಕಾರಿಗಳು ಹೇಳಿದ್ರತ್ತ, ಇಲ್ಲ ಇಷ್ಟು ವ್ಯವಸ್ಥಿತವಾಗಿ ನೀವು ವಕ್ಫದಷ್ಟು ಇಷ್ಟು ಅಪಾಯಕಾರಿ ಇದೆ ಅನ್ನೋದು ನಮ್ಗೆ ಗೊತ್ತೇ ಇರಲಿಲ್ಲ. ಯಾರು ಅಧಿಕಾರಿಗಳು, IAS ಅಧಿಕಾರಿಗಳು ಹೇಳ್ತಾರಂದ್ರೆ ನಾವು ಅಷ್ಟು ಅದ್ರ ಮ್ಯಾಗೆ ನಮ್ಮ ಟೀಮ್ ಏನಿದೆ ವರ್ಕೌಟ್ ಮಾಡಿ ಸುಮಾರು 3000 ಪೇಜ್ದಷ್ಟು ನಾವು ರಿಪೋರ್ಟ್ ಕೊಟ್ಟಿದ್ದೀವಿ. ಅದರ ಅರ್ಥ ನಾವು ವಕ್ಫನ್ನು ಎಷ್ಟು ಸೀರಿಯಸ್ ಆಗಿ ಇಡೀ ದೇಶದಲ್ಲಿ ಕರ್ನಾಟಕ ಮೊದಲಿದೆ, ಅದನ್ನು ಮುಂದುವರಿಸುವಂಥದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ ಹೊರತು ನಾವು ಯಾವುದೇ ಪಕ್ಷದ ಆಂತರಿಕ ವಿಷಯವನ್ನು ಚರ್ಚೆ ಮಾಡಿಲ್ಲ.
ಈಗ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಜನ ಕಲ್ಯಾಣ ಸಮಾವೇಶ ನಡೀತಾ ಇದೆ ಸರ್ ಹಾಸನದಲ್ಲಿ. ಈ ಸಮಾವೇಶದ ಬಗ್ಗೆ ಏನ್ ಹೇಳ್ತೀರಿ ಸರ್?
ಸಮಾವೇಶ ಅಲ್ಲೇ ಸಾಕಷ್ಟು ಒಡಕಿದೆ. ಒಬ್ಬರು ಅಹಿಂದ ಸಮಾವೇಶತ್ತಾರೆ ಮತ್ತು ಸಿದ್ದರಾಮಯ್ಯನವರು ತಮ್ಮ ಶಕ್ತಿ ಪ್ರದರ್ಶನ ಮಾಡ್ಬೇಕತ್ತಾರೆ. ಅವರು ಹೇಳ್ಬಿಟ್ಟಿದ್ದಾರೆ ಸಿದ್ದರಾಮಯ್ಯನವರು, ನಾನು ಪೂರ್ಣ ಅವಧಿಯವರೆಗೆ ಮುಖ್ಯಮಂತ್ರಿ, ಯಾವುದೇ ಕಂಡೀಷನ್ನು ಒಪ್ಪಂದ ಆಗಿಲ್ಲ.
ಅಂತ ಅವ್ರು ಹೇಳಿದ್ದಾರೆ. DK Shivakumar ನಾನು ಅತ್ಯಂತ ಸೋನಿಯಾ ಗಾಂಧಿ ಕುಟುಂಬಕ್ಕೆ ನಿಷ್ಠಾವಂತ, ನಾನು ಏನಾಗಿದೆ ಎಲ್ಲ ಗೊತ್ತಿದೆ, ಆದರೆ ಕಾಲದಲ್ಲಿ ಬಂದಾಗ ಅದನ್ನ ಹೇಳುತ್ತೇನೆ ಅಂತ ಅವ್ರು ಹೇಳ್ಯಾರ. ಅಂದ್ರೆ ಇವರು ಶಕ್ತಿ ಪ್ರದರ್ಶನವನ್ನ, ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ ಮುರಿಲಿಕ್ಕೆ DK Shivakumar Congress party ಮಧ್ಯದಲ್ಲಿ ತಂದಾರ. ಮತ್ತೆ ಸತೀಶ್ ಜಾರಕಿಹೊಳಿ ಹೇಳ್ಯಾರಲ್ಲ ನಿನ್ನೆ, ಇಲ್ಲ ಯಾರಿದ್ರು ಅಹಿಂದ ಜನನೇ ಬರೋರು, ಅಂದ್ರೆ DK Shivakumar ಜನ ಬರೋದಿಲ್ಲ ಅಂತ ಅವರೇ ಒಪ್ಕೊಂಡಾರಲ್ಲ. ಸತೀಶ್ ಜಾರಕಿಹೊಳಿ ಅವ್ರು ನಿನ್ನೆ ಹೇಳ್ಯಾರ. ಅವ್ರೇನು ಅವ್ರ ಹೇಳಿಕೆ ನೋಡಿದ್ರೆ DK Shivakumar ವಿರುದ್ಧ ಹೇಳಿಕೆ ಇದೆ. ಅಂದ್ರೆ ಅಲ್ಲಿ ತಮ್ಮಲ್ಲಿ ಸಾಕಷ್ಟು ಗೊಂದಲ ಇದೆ. ಅದಕ್ಕೆ ಈ ಅಹಿಂದ ಈಗೇನು ಅವಶ್ಯಕತೆ ಏನಿತ್ತು? ಈಗೇನು ದೇವೇಗೌಡರ ಕುಟುಂಬಕ್ಕೆ ಸವಾಲು ಹಾಕ್ಲಿಕ್ಕೆ ಅಲ್ಲಿ ಹಾಸನದಲ್ಲಿ ಭದ್ರಕೋಟೆಯನ್ನು ಗಟ್ಟಿ ಮಾಡಲಿಕ್ಕೆ ಸಮಾವೇಶ, ಅಥವಾ DK ಶಿವಕುಮಾರ್ಗೆ ಒಂದು ರೀತಿ ನಾನೇ ಇನ್ನೂ ಮುಂದಿನ ಅವಧಿ ಮುಖ್ಯಮಂತ್ರಿ ಅನ್ನುವಂಥ ಸಂದೇಶ DK Shivakumar ಕೊಡೋದಿತ್ತು. ಇದು ನೋಡಿ ಎರಡು ಫ್ರ್ಯಾಕ್ಷನ್ ಆಗಿದೆ ಅಂತ ಸತ್ಯ ಕಾಂಗ್ರೆಸ್ನಲ್ಲಿ. ಹಂತ ಹಂತವಾಗಿ ಇನ್ನು ಈ ಸಮಾವೇಶ ಆದಮೇಲೆ ಅವರವ್ರ ಇವತ್ತಿನ ಭಾಷಣದ ಮೇಲೆ ಮುಂದಿನ ಕಾಂಗ್ರೆಸ್ ಭವಿಷ್ಯ ನಿರ್ಧಾರ ಆಗ್ತದೆ.